ಏಳು ಪಿ ಡಿ ಒಗಳ ಹುದ್ದೆಗೆ ನೇಮಕಾತಿ ಮಾಡಲಿಕ್ಕೆ ಹದಿನೇಳು ನವೆಂಬರ್ ಸಿಂಧನೂರಿನಲ್ಲಿ ಸಿಂಧನೂರಿನ ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಆ ಪರೀಕ್ಷಾ ಕೇಂದ್ರದಲ್ಲಿ ಎಕ್ಸಾಮ್ ನಡೆಯುತ್ತೆ. ಆದರೆ ಈ ಪರೀಕ್ಷಾ ಕೇಂದ್ರದಲ್ಲಿ ಆ ಕ್ವಶನ್ ಪೇಪರ್ ಯಾವ ಸಮಯದ ಪ್ರಕಾರ ಕೊಟ್ಟು ಅವರ ಪರೀಕ್ಷಾ ಸರಳ ರೀತಿಯಿಂದ ನಡೆಸಬೇಕು. ಆ ಕ್ವಶನ್ ಲೀಕ್ ಆಗಿದೆ. ಒಡೆದಂಥ ಬಂಡಲ್ ತಗೊಂಡು ಅಲ್ಲಿ ಹತ್ತು ಇಪ್ಪತ್ತೈದಕ್ಕೆ ಬರ್ತಾರೆ. ಯಾಕೆ ಹೊಡೆದಿದ್ದಿಲ್ಲ, ಒಡೆದಿದ್ದ ಬಂಡಲ್ ತೊಗೊಂಬಂದ್ರಲ್ಲ ನೀವು, ಐದು ಐದು ನಿಮಿಷ ಮೊದಲೇ ಬಂದು ನಮ್ಮೆದುರು ನೀವು ಬಂಡಲ್ ಹೊಡಿಬೇಕು, ಯಾಕೆ ಹೊಡೆದಿದ್ದು ತಂದಿರಿ ಅಂತಂತಂದು ಆ ಹುಡುಗರು ಕೆಲವು ಹೊರಗೆ ಬರ್ತಾರೆ, ನೋಡ್ತಾರೆ, ಎಲ್ಲ ಕಡೆ ಹಿಂಗೆ ಆಗಿದೆ. ಸೊ ಎಲ್ಲ ಹುಡುಗರು ಹೊರಗೆ ಬಂದು ಗಲಾಟೆ ಆಯ್ತಲ್ಲ, ಗೊಂದ ಅಂದರೆ ಈ ಥರ ಎಲ್ಲ ಆಯ್ತಲ್ಲ ಅಂತಂದ್ರೆ ನ್ಯಾಚುರಲಿ ಪ್ಯಾನಿಕೇ ಆಗ್ತಾರೆ, ಇದು ಸ್ವಾಭಾವಿಕ. ಆದರೆ ಮೊನ್ನೆ ನನ್ನ ಪ್ರಶ್ನೆಯನ್ನು ಈ ಪ್ರಶ್ನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಉತ್ತರಗಳನ್ನು ಕೊಟ್ಟು ಒಂಬತ್ತು ಇಪ್ಪತ್ತಾರಕ್ಕೆ ನಾವು ಪರೀಕ್ಷಾ ಕೇಂದ್ರಗಳಲ್ಲಿ ಇವೆಲ್ಲ ಕೆಲಸ ಮಾಡಿದ್ವಿ ಅಂತ ಹೇಳ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಫುಟೇಜನ್ನು ನೋಡ್ರಿ. ಕೆಲವು ಫುಟೇಜ್ಗಳಲ್ಲಿ ಆ ಪರೀಕ್ಷಾ ಕೇಂದ್ರ ಕೈದಲ್ಲಿ ಅಧಿಕಾರಿಗಳು ಬಂಡಲ್ ಹಿಡ್ಕೊಂಡು ಹೊರಟಾರ. ಅಲ್ಲಿ ಬಂಡಲ್ ಹಿಡ್ಕೊಂಡು ಹೊರಟಿದ್ದು ನೋಡಿದರೆ ಕ್ವಶನ್ ಪೇಪರ್ ಆಗಿ ಹೋಗ್ತಾ ಇದೆ. ಅದರ ಅರ್ಥ ನೀವು ಸಮಯದ ಪ್ರಕಾರ ಕೊಟ್ಟಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಗೊಂದಲ ಆಗಿದೆ ಅಲ್ಲಿ. ಅವರು ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಹನ್ನೆರಡು ವಿದ್ಯಾರ್ಥಿಗಳು ಆ ರೂಮಿಂದ ಹೊರಗೆ ಬಂದಿದ್ದಾರೆ, ಅವ್ರ ಮೇಲೆ ಕೇಸ್ ಮಾಡಿದ್ದೇವೆ ಅಂತ ಹೇಳ್ತಾರೆ. ಇಡೀ ನಾ ಎಂಟುನೂರ ನಲ್ವತ್ತು ಹುಡುಗರಲ್ಲಿ ಯಾರ್ಯಾರು ಹೊಳಗೆ ಹೊರಗೆ ಬಂದು ಪಾಪ ಅವಾಗ ಯಾವುದೂ ಕಂಟ್ರೋಲಲ್ಲಿ ಇರಲ್ಲ. ನಾನು ಎಷ್ಟೋ ಕಷ್ಟಪಟ್ಟು ನಾನು ಪರೀಕ್ಷೆ ಬರಿಬೇಕಂತ ಬರ್ತೀನಿ, ನಾನು ಉದ್ಯೋಗದ ಅವಕಾಶ ಇದು, ನನ್ನ ಭವಿಷ್ಯದ ಅವಕಾಶ ಅಂಥದ್ದು ಅವ್ನು ನೋವಿನಿಂದ ಅವ್ನು ಏನ್ರ ಹೇಳ್ಕೊಂತಿರ್ತಾನೆ. ಆ ಅಮಾಯಕರ ಮೇಲೆ ಕೇಸ್ ಹಾಕ್ತಾರೆ ಇವರು. ಅಮಾಯಕರ ಮೇಲೆ ಕೇಸ್ ಹಾಕಿ ಏನು ಆ ಅಧಿಕಾರಿಗಳ ಮೇಲೆ ಹಾಗೆ ಸುಮ್ಮನೆ ಬಿಡ್ತಾರೆ. ಅದು ತಹಶೀಲ್ದಾರ್ ಇರಲಿ, ಮತ್ತಾರು ಇರಲಿ, ಮತ್ತಾರು ಇರಲಿ, ಯಾರು ತಪ್ಪಿಸಿದಾರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಇವ್ರು ಪರೀಕ್ಷೆ ಬಂದವ್ರ ಮೇಲೆ ಏನು ಕೇಸ್ ಹಾಕಿದ್ರಿ ಮಾನ್ಯ ಮುಖ್ಯಮಂತ್ರಿಗಳೇ, ತಕ್ಷಣ ಅದು ವಾಪಸ್ ತಗೊಳ್ರಿ. You have sufficient proof, ಸಾಕಷ್ಟು ನೀವು ನಿಮ್ಮ ಕಡೆ ಪ್ರೂಫ್ ಇದೆ, ಅದು ಎಲ್ಲ ಕಡೆ ಹರಿದಾಡ್ತಿದೆ ಅದು ಪ್ರೂಫ್ಗಳು. ಅದನ್ನು ತಗೊಂಡು ನೀವು ಮೊದಲ ಅಧಿಕಾರಿಗಳಿಗೆ ವಜಾ ಮಾಡಿರಿ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ರಿ, ಎಕ್ಸಾಮ್ ರೀಕಂಡಕ್ಟ್ ಮಾಡಿರಿ. ಆ ಹಾಕಿದಂಥ ವಿದ್ಯಾರ್ಥಿಗಳ ಮೇಲೆ ಎಫ್ ಐ ಆರ್ ಮಾಡಿದ್ರಿ, ಅದನ್ನು ವಾಪಸ್ ತಗೊಳ್ಳಿ. ಇದು ನನ್ನ
ಸರ್, ಒಂದು ವೇಳೆ ಮಾಡಿಲ್ಲ ಅಂದರೆ ತಮ್ಮ ಕಡೆಯಿಂದ ಏನಾದರೂ ಪವಿತ್ರ ಹೌದು ಅಂತ?
ಯಾವುದು ಸರ್, ನಾವು ಹೋರಾಟ ಮಾಡ್ತೀವಿ. ನಾಳೆ ಸದನದಲ್ಲಿ ನಾನು ಗಲಾಟೆ ಮಾಡ್ತೇನೆ, ಗಲಾಟೆ ಮಾಡೇ ಮಾಡ್ತೀನಿ.
Okay sir, thank you.
Thank you sir. Mike.
Mike.